ನಮಸ್ಕಾರ. ಕರ್ನಾಟಕದ ಪಂಚಮಸಾಲಿ ಬಂಧುಗಳಿಗೆ ನಮಸ್ಕಾರ. ನಿನ್ನೆ ತಾನೇ ನಡೆದಿರ್ತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿಗಳು ಸುಮಾರು 3-4 ತಿಂಗಳಿಂದ ನಾವು 2A ಮೀಸಲಾತಿಯನ್ನು ಕೊಡಬೇಕು, ನಮ್ಮ ಸಮಾಜದಲ್ಲಿ ಕೂಡ ಕಡು ಬಡವರಿದ್ದಾರೆ ಅನ್ನುವಂಥದ್ದನ್ನು ಅವರು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದ್ರ ಮುಖಾಂತರ ಅನೇಕ ಬಾರಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಮ್ಮ ಪಂಚಮಸಾಲಿ ಶಾಸಕ ಮಿತ್ರರಿಗೆ, ಮುಖ್ಯಮಂತ್ರಿಗಳಿಗೆ ಈ ವಿಷಯವಾಗಿ ಮಾತನಾಡಿ ಅಂತ ಅವರು ಅನೇಕ ಬಾರಿ ಮನವಿಯನ್ನು ಮಾಡಿದ್ರು. ಮತ್ತು ನಾವು ಬೆಳಗಾವಿ ಹೋರಾಟ ಬೆಳಗಾವಿಗೆ ಅಧಿವೇಶನಕ್ಕೆ ನಾವು 10ನೇ ತಾರೀಕಿಗೆ ನಾವು ಅಲ್ಲಿ ಪಂಚಮಸಾಲಿ ಹೋರಾಟದ ಮುಖಾಂತರ ನಾವು ಬೆಳಗಾವಿ ಅಧಿವೇಶನ ನಡೀತಕ್ಕಂಥ ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕ್ತೇವೆ ಅಂತ ಘೋಷಣೆಯನ್ನ ಈ ಸರ್ಕಾರ ಅವ್ರ ಕಡೆ ಗಮನ ಕೂಡ ಹರಿಸ್ಲಿಲ್ಲ. ಅವ್ರ ಜೊತೆಗೆ ಸೌಜನ್ಯಕ್ಕಾದರೂ ಕೂಡ ಮುಖ್ಯಮಂತ್ರಿಗಳು ಕರೆದು ಮಾತನಾಡಿಸ್ಲಿಕ್ಕೆ ಮತ್ತು ಈ ಸಮಾಜದಲ್ಲಿರ್ತಕ್ಕಂಥ ಶಾಸಕ ಮಿತ್ರರು, ಪಂಚಮಸಾಲಿ ಶಾಸಕ ಮಿತ್ರರು ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಲಿಲ್ಲ. ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಮನೆ ಮುಂದೆನೆ ಧರಣಿ ಮಾಡಿದರೂ ಕೂಡ ಇಲ್ಲೇ ಶಿಗ್ಗಾವಿಯಲ್ಲಿ ಅನೇಕ ಬಾರಿ ಜಯ ಮೃತ್ಯುಂಜಯ ಸ್ವಾಮೀಜಿ ಮತ್ತು ಸಮಾಜದ ಮುಖಂಡರನ್ನೊಳಗೊಂಡಂತೆ ಸಮಾಜದ ಬಂಧುಗಳನ್ನೊಳಗೊಂಡಂತೆ ಹೋರಾಟವನ್ನು ಮಾಡಿದರೂ ಕೂಡ ಯಾವುದೇ ರೀತಿಯ ಪೊಲೀಸರನ್ನು ಬಳಕೆ ಮಾಡಿ ಅವರ ಸಮಾಜಕ್ಕೆ ಹಕ್ಕುಗಳನ್ನು ಕೇಳ್ತಕ್ಕಂಥವ್ರನ್ನ ಅವ್ರನ್ನ ಆತ್ಮಸ್ಥೈರ್ಯ ಕುಂದಿರಿಸುವಂತ, ಆತ್ಮಸ್ಥೈರ್ಯವನ್ನು ಕಳೆಯುವಂಥ ಕೆಲಸವನ್ನ ನಮ್ಮ ಸರ್ಕಾರಗಳು ಕೂಡ ಮಾಡಲಿಲ್ಲ. ಈಗಲಾದರೂ ನನ್ನ ಸಮಾಜದ ಬಂಧುಗಳಿಗಿಲ್ಲಿ ನನ್ನ ವಿನಂತಿ ಏನಂದ್ರೆ, ಕರ್ನಾಟಕದಲ್ಲಿ ಈಗಾಗಲೇ ಒಂದು ತಿಂಗಳ ಮುಂದೆ ಚಂದ್ರಶೇಖರ ಮಹಾಸ್ವಾಮೀಜಿ ಒಕ್ಕಲಿಗ ಸಮಾಜದ ಸ್ವಾಮೀಜಿಗಳನ್ನು ಕೂಡ ಈ ಸರ್ಕಾರ ಅವರು ಸಮಾಜದ ಬಗ್ಗೆ ಹೋರಾಟ ಮಾಡ್ತಕ್ಕಂಥವ್ರನ್ನ ಆತ್ಮಸ್ಥೈರ್ಯ ಕುಂದುವಂತ ಧೈರ್ಯ ಕೆಲಸವನ್ನ ಮಾಡ್ತು. ಅವ್ರ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನು ಹಾಕಿ ಅವ್ರ ಮೇಲೆ ಅವರ ಆತ್ಮಸ್ಥೈರ್ಯನ ಕೂಡ ಕಡಿಮೆ ಮಾಡ್ತು. ಒಂದ್ ಕಡೆ ಒಕ್ಕಲಿಗ ಸ್ವಾಮೀಜಿಗಳು ಅವ್ರೇನ್ ಮಾತಾಡಬಾರ್ದೇನು ಮಾತಾಡಿದ್ದಿಲ್ಲ.
ಅವರು ಕ್ಷಮೆಯನ್ನು ಕೂಡ ಯಾಚಿಸಿದ್ರು. ಸಮಾಜದ ಮುಂದೆ ಒಬ್ಬ ಪೂಜ್ಯರು ಕ್ಷಮೆಯನ್ನ ಕೇಳಿಸುವ ಮಟ್ಟಕ್ಕೆ ಹೋದರೂ ಕೂಡ ಅವ್ರ ಮೇಲೆ ಕೇಸ್ ಹಾಕುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತು. ಮತ್ತೆ ಹಿಂದೆ ಇಲ್ಲೇ ಹುಬ್ಬಳ್ಳಿ ಗಲಭೆಗೆ ಸಂಬಂಧಿಸಿದಂತೆ ಗೃಹ ಇಲಾಖೆಯ ವಾಹನಗಳನ್ನ ಸುಟ್ಟರು. ಡಿಜೆಹಳ್ಳಿ ಕೆಜಿಹಳ್ಳಿ ಘಟನೆಯನ್ನ ನೋಡಿದ್ರೆ ಅಲ್ಲಿ ಕೂಡ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಇಲಾಖೆ ಅಧಿಕಾರಿಗಳನ್ನ ಗಾಯಗೊಳಿಸಿ ಕಲ್ಲು ಎಸೆಯುವಂತ ಕೆಲಸವನ್ನ ಹುಬ್ಬಳ್ಳಿ ಮತ್ತು ಬೆಂಗಳೂರಲ್ಲಿ ಕೂಡ ಮಾಡಿದ್ರು. ಡಿಜೆಹಳ್ಳಿ ಕೆಜಿಹಳ್ಳಿಯಲ್ಲಿ ಅವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸುಗಳನ್ನು ವಾಪಸ್ ತಕ್ಕಳುವಂತ ಕೆಲಸವನ್ನ ಇದು ಬ್ರಿಟಿಷ್ ಗೌರ್ಮೆಂಟ್ ಅಂದ್ರೆ ಇಂಗ್ಲಿಷರಂತೆ ವರ್ತಿಸ್ತಕ್ಕಂಥ ಕರ್ನಾಟಕ ಸರ್ಕಾರದ ಹಿಂದಿನ ಮುಖ್ಯಮಂತ್ರಿಗಳು ಬ್ರಿಟಿಷರಂತೆ ವರ್ತಿಸಿದ್ರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ನಮ್ಮ ಪಂಚಮಸಾಲಿ ಸಮಾಜದ ಅಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ಅಲ್ಲೇನು ಉಗ್ರ ರೂಪ ತಾಳಿದ್ದಲ್ಲ, ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ವಿ. ಅವರು ಸರಳ ರೀತಿಯಿಂದ ತಮ್ಮ ಹಕ್ಕುಗಳನ್ನು ಪಡಿಬೇಕು, ಸಮಾಜದಲ್ಲಿರ್ತಕ್ಕಂಥ ಕಡುಬಡವರಿಗೆ ಮೀಸಲಾತಿ ಸೌಲಭ್ಯದಿಂದ ವಂಚಿತರಾಗಿರ್ತಕ್ಕಂಥ ಕುಟುಂಬಗಳಿಗೆ ಆ ಸೌಲಭ್ಯವನ್ನು ಒದಗಿಸಬೇಕು ಅನ್ನುವಂಥ ನಿಟ್ಟಿನೊಳಗ ಪೂಜ್ಯರು ಕೈಗೊಂಡಿದ್ರು, ಸಂಘಟನೆಯನ್ನು ಕೂಡ ಮಾಡಿದ್ರು. ಈ ಸರ್ಕಾರಕ್ಕೆ ಅವ್ರ ಜೊತೆಗೆ ಮಾತಾಡಕ್ಕೆ ಒಂದು ಸೌಜನ್ಯನೂ ಇಲ್ದಂಗ ಆಗ್ತು. ಮತ್ತೆ ಹೀಗಿದ್ದಾಗ ಇವತ್ತ ನಿನ್ನೆ ಲಾಠಿ ಚಾರ್ಜ್ ಮಾಡುವಂತ ಘಟನೆ ಮತ್ತು ಒಬ್ರು ಕೂಡ ಒಬ್ಬ ಪಂಚಮಸಾಲಿ ಸಮಾಜದ ಒಬ್ಬ ಮುಖಂಡರು ಸಾವು ಬದುಕಿನ ನಡುವೆ ಉಸಿರು ಹೋಗ್ತಕ್ಕಂಥ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಅವ ನೆಲಕ್ಕೆ ಬಿದ್ದು ಎಷ್ಟೋ ಸಾರಿ ಅಲ್ಲಿ ಮಗ್ಗಲ್ದಾಗಿದ್ದಂಥ ಹೋರಾಟಗಾರರು ಅವರ ಎದಿಗೆ ಪಂಪ್ ಮಾಡೋದ್ರ ಮುಖಾಂತರ ಅವ್ರು ಉಸಿರು ಬರಿಸುವಂತ ಕೆಲಸವನ್ನ ಮಾಡಿದರು. ಲಾಠಿ ಚಾರ್ಜ್ ಮಾಡುವಂತ ಸಂದರ್ಭದಲ್ಲಿ 22ಕ್ಕಿಂತ ಹೆಚ್ಚು ಜನಕ್ಕೆ ಬಲವಾದ ಏಟುಗಳನ್ನು ಕೊಟ್ಟು ಅವರಿಗೆ ಪ್ರಾಣ ಬೆದರಿಕೆಯನ್ನು ಒಡ್ತಕ್ಕಂಥ ಈ ಗೂಂಡಾ ಸರ್ಕಾರಕ್ಕೆ ನಿನ್ನೆ ಇವತ್ತ ಸಮಾಜದ ಬಂಧುಗಳು ನಾವು ಒಂದು ನಿರ್ಣಯವನ್ನ ಮಾಡ್ಬೇಕಾಗೈತಿ. ನಮ್ಮನ್ನ ಯಾರು ಪೋಷಣೆ ಮಾಡ್ತಾರ, ನಮ್ಮನ್ನ ಸಮಾಜಕ್ಕಾಗಿ ಯಾವ ಸರ್ಕಾರ ಅನ್ಯಾಯ ಮಾಡ್ದಂಗೆ ನೋಡಿಸ್ಕೊಂತತಿ, ಅವ್ರ ಜೊತೆಗೆ ಹೋಗ್ತಕ್ಕಂಥ ಮನಸ್ಥಿತಿ ನಮ್ಮ ಸಮಾಜದವ್ರದ್ದು ಆಗ್ಬೇಕು.
ಈ ಸರ್ಕಾರ ಇರ್ಬೋದು, BJP government ಇರ್ಬೋದು, ನಾವು ಯಾವ ಸರ್ಕಾರಕ್ಕೂ ಮಾತಾಡೋದಿಲ್ಲ. ನಮ್ಮ ಸಮಾಜನೂ ಕೂಡ ಒಳ್ಳೆ ರೀತಿ ನೋಡುವಂಥ, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಬಳ್ಳಾರಿ ವಿರೂಪಾಕ್ಷಪ್ಪನಂಗನೇ ಇರೋದಿಲ್ಲ ಅಷ್ಟು ಅನ್ರಿ. ಕೇವಲ 1 ಎಕರೆ ಅರ್ಧ ಎಕರೆ ಜಮೀನು ಇಲ್ದಂಥ ಬಡ ಕುಟುಂಬಗಳು ಸಾಕಷ್ಟು ಪಂಚಮಸಾಲಿ ಸಮುದಾಯದಾಗ ಅದಾವು. ಅವರು ಕೂಲಿ ನಾಲಿ ಮಾಡ್ಕೊಂಡು ಮಕ್ಕಳ ವಿದ್ಯಾಭ್ಯಾಸ ಮಾಡಿಸ್ತಕ್ಕಂಥದ್ದನ್ನ ಮಾಡುವಂಥದ್ದು. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿದ್ರು ಕೂಡ ಮಂಗಳದಲ್ಲಿರ್ತಕ್ಕಂಥ 2ನೇ ದರ್ಜೆ 3ನೇ ದರ್ಜೆಗೆ ನೌಕರಿ ಕೂಡ ಸಿಗದಂಥ ಪರಿಸ್ಥಿತಿ ನಮ್ಮ ಸಮಾಜಕ್ಕಾಗಿರ್ತಕ್ಕಂಥದ್ದು. ನಾವು ಮೇಲ್ವರ್ಗದವರು ಅಂತ ಗುರುತಿಸಿರೋದಕ್ಕೆ ನಮಗೆ ಅನ್ಯಾಯ ಕೂಡ ಆಗ್ತಾ ಇದೆ ಅನ್ನೋದಕ್ಕೆ ಅಲ್ಲೇ ಸರ್ಕಾರಿ ಉದ್ಯೋಗ ಅವಕಾಶಗಳಲ್ಲಿ ಮೀಸಲಾತಿಯನ್ನ ಪಡಿಬೇಕು ಅನ್ನುವಂಥದ್ದು ಸ್ವಾಮೀಜಿಗಳ ಒಂದು ಹೋರಾಟ, ಈ ಸಮಾಜಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಂತ. ಅವ್ರನ್ನ ಸಮಾಜದ ಸ್ವಾಮೀಜಿಗಳನ್ನ, ಒಕ್ಕಲಿಗ ಸ್ವಾಮೀಜಿಗಳ ಚಂದ್ರಶೇಖರ ಸ್ವಾಮೀಜಿನ, ಪಂಚಮಸಾಲಿ ಸಮಾಜದ ಶ್ರೀಗಳಾದಂಥ ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನ ಆತ್ಮಸ್ಥೈರ್ಯವನ್ನು ಕುಂದಿಸ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಓಲೈಕೆ ರಾಜಕಾರಣದ ಮುಖಾಂತರ ಅಧಿಕಾರಕ್ಕೆ ಬಂದಿರತಕ್ಕಂಥ ಈ ಸರ್ಕಾರ ಮೊನ್ನೆ ತಾನೇ ಉಪಚುನಾವಣೆಯಲ್ಲಿ 3ಕ್ಕೆ 3 ಗೆದ್ದೇವೆ ಅನ್ನುವಂಥ ಅಹಂಕಾರದಿಂದ ಈ ಮುಖ್ಯಮಂತ್ರಿಗಳು ನಿನ್ನೆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಎಸಗಿದ ಈ ಸಮಾಜಕ್ಕೆ ದೊಡ್ಡ ದ್ರೋಹ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ದ್ರೋಹದ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಸರಿಯಾದ ರೀತಿಯ ಬುದ್ಧಿ ಕಲಿಸುವಂತ ಸಮಾಜದ ಬಂಧುಗಳು ಯಾರೇ ಇರಲಿ, ನಾನು ಒಂದು ಪಕ್ಷ ಅನ್ನೋದಿಲ್ಲ, ನಮ್ಮವರು ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಕೂಡ ಅವತ್ತು ಸಮಾಜಕ್ಕೆ ಒಳಿತಾಗ್ತಕ್ಕಂಥ ರೈತರ ಮಕ್ಕಳಿಗೆ ಶಿಕ್ಷಣ ಪಡೆಯುವಂಥ ಅವಕಾಶದೊಳಗೆ ಅವರಿಗೆ 3B ಮಾಡಿಕೊಟ್ಟು ಅಲ್ಲಿ ಅವರಿಗೆ ವಿದ್ಯಾಭ್ಯಾಸ ಮತ್ತು ಶೈಕ್ಷಣಿಕ ವೆಚ್ಚವನ್ನು ಭರಿಸಲಿಕ್ಕೆ ಯೋಜನೆಯನ್ನು ರೂಪಿಸಿದ್ರು. ಇವರು ಅಧಿಕಾರಕ್ಕೆ ಬಂದು ಬೆರಳೆಣಿಕೆ ದಿನ ಆಗಲಿಲ್ಲ. ಬೆರಳೆಣಿಕೆ ದಿನದೊಳಗೆ ಆ ಹಿಂದಿನ ಯೋಜನೆಯನ್ನ ಹಿಂಪಡೆದು ಶೈಕ್ಷಣಿಕವಾಗಿ ಮಕ್ಕಳಿಗೆ ಪಂಚಮಸಾಲಿ ಸಮಾಜಕ್ಕೆ ಮತ್ತು ಕೃಷಿಕ ಸಮಾಜಕ್ಕೆ, ಕೃಷಿಕರಿಗೆ ಅನ್ಯಾಯವನ್ನು ಎಸಗ್ತಕ್ಕಂಥದ್ದನ್ನ ಈ ಹಿಂದಿನ ಸರ್ಕಾರ ಮಾಡ್ತಾ ಇದೆ. ಮುಖ್ಯಮಂತ್ರಿಗಳಿಗೆ ನಾನು ಒಂದು ವಿನಂತಿಯನ್ನ ಮಾಡಲಿಕ್ಕೆ ಬಯಸ್ತೇನೆ. ನೀವು ಕೌರವನಂತೆ ವರ್ತಿಸಿದಂಥವ್ರು ಇತಿಹಾಸ ಪುಟಗಳಲ್ಲಿ ಯಾರು ಕೂಡ ಉಳಿದಿಲ್ಲ.
ಲಂಕೆಗೆ ರಾವಣನು ಕೂಡ ಉಳಿದಿಲ್ಲ, ಲಂಕಾಧಿಪತಿ ರಾವಣನು ಕೂಡ ಉಳಿದಿಲ್ಲ. ಈ ಮಹಾಭಾರತದ ಇತಿಹಾಸವನ್ನು ತೆಗೆದ್ರೆ ಅತಿ ಘಟಾನುಘಟಿಗಳು ಸಾವೇ ಇಚ್ಛಾಮರಣಿಗಳನ್ನು ಹೊಂದಂತ ಭೀಷ್ಮ, ದ್ರೋಣ ಮತ್ತು ಕರ್ಣ ಅಂತ ಅತಿರಥ ಮಹಾರಥ ಮತ್ತು ವಜ್ರಕಾಯಿ ದೇಹವನ್ನು ಹೊಂದಂತ ದುರ್ಯೋಧನನು ಕೂಡ ಉಳಿದಿಲ್ಲ ಅನ್ನುವಂಥದ್ದು ಸಿದ್ದರಾಮಯ್ಯನವರು ಇತಿಹಾಸವನ್ನು ತಿಳಿದವರು ಈ ರೀತಿ ತಪ್ಪು ಘಟನೆಗೆ ಅವಕಾಶವನ್ನು ಕೊಡಬಾರ್ದಾಗಿತ್ತು. ಇದು ನಮಗೆ ಅತ್ಯಂತ ನೋವಿನ ಸಂಗತಿ. ನಾವೇನು ಇವತ್ತು ಹಿಂದುಳಿದ ಸಮಾಜದೊಳಗೆ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಮಾಡೈತಿ. ಅವರಿಗೂ ಕೂಡ ಕಣ್ಣೊರೆಸುವಂತ ತಂತ್ರಗಾರಿಕೆಯನ್ನ ಈ ಸರ್ಕಾರ ಮಾಡ್ತಾ ಐತಿ. ಅಲ್ಲಿ ಕೂಡ ಹಿಂದುಳಿದವರಿಗೆ ಮೋಸವನ್ನ ಮಾಡ್ತಾ ಐತಿ. ನಾವು ಬಂದ ಕ್ಷಣಕ್ಕೆ, ಅಧಿಕಾರಕ್ಕೆ ಬಂದ ಕ್ಷಣಕ್ಕನ ನಾವು ಹಿಂದುಳಿದ ಸಮಾಜಕ್ಕೆ ಒಳ ಮೀಸಲಾತಿಯನ್ನ ಜಾರಿ ಮಾಡೇ ತೀರ್ತೇವೆ ಅಂತ ಹೇಳಿ ಕೌರವನಂತೆ ಮಾತಾಡಿದಂಥ ಮುಖ್ಯಮಂತ್ರಿಗಳು ಇಂದಿಗೂ ಕೂಡ ಆ ಸಮಾಜಕ್ಕೆ ಒಳ ಮೀಸಲಾತಿಯನ್ನ ಕೊಟ್ಟಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ಅಥವಾ ಹಿಂದುಳಿದ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಅನೇಕ ಮುಖಂಡರು ಅವ್ರ ಕೆಂಗಣ್ಣಿಗೆ ಗುರಿಯಾಗಬಾರ್ದು ಅಂತೇಳಿ ಒಳ ಮೀಸಲಾತಿಯನ್ನು ಕೊಡುವಲ್ಲಿ ಕೂಡ ಈ ಸರ್ಕಾರ ಒಂದು ಬಲವಾಗಿ ಹಿಂದುಳಿದ ಸಮಾಜಕ್ಕೂ ಕೂಡ ಅನ್ಯಾಯವನ್ನು ಎಸಗ್ತತಿ ಅಂದ್ರೆ ಎಸಗ್ತಕ್ಕಂಥದ್ದು ಮೇಲ್ನೋಟಕ್ಕೂ ಕೂಡ ಕಾಣ್ತಾ ಐತಿ. ಈ ಸರ್ಕಾರ ಇವತ್ತಿಗೆ ಕೂಡ ಜಾಗೃತಿ ಆಗದೆ ಇದ್ರೆ ಮುಂದೆ ಸಮಾಜದ ಪೂಜ್ಯರನ್ನ ಇಟ್ಕೊಂಡು, ಗುರುಗಳನ್ನ ಇಟ್ಕೊಂಡು ಒಂದು ದೊಡ್ಡ ಪ್ರಮಾಣದೊಳಗೆ ಹೋರಾಟವನ್ನ ಬೆಂಗಳೂರಿನಲ್ಲಿ ಕೂಡ ಮಾಡುವಂತ ಶಕ್ತಿ ಈ ಸಮಾಜಕ್ಕೆ ಐತಿ. ಹಿಂದೆ 10 ಲಕ್ಷ ಜನ ಸೇರಿಸಿ ಬೆಂಗಳೂರಿನಲ್ಲಿ ಒಂದು ಪಾದಯಾತ್ರೆಯನ್ನು ಇಲ್ಲಿಂದ ಉತ್ತರ ಕರ್ನಾಟಕದಿಂದ ಪಾದಯಾತ್ರೆ ಬಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಅಂದಿನ ನಮ್ಮ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಗಂಟೆ ಕೊಟ್ಟಿರ್ತಕ್ಕಂಥ ನಿದರ್ಶನ ಈ ಸರ್ಕಾರ ನೋಡಿಲ್ಲ ಅನ್ನಂಗೆ ಕಾಣ್ತತಿ. ಅವತ್ತು ವಿಜಯಾನಂದ್ ಕಾಶಪ್ಪನವರು ಹಾಳಾದ ಸಚಿವ ಸ್ಥಾನ ಹೊಂದಿರತಕ್ಕಂಥ ನಮ್ಮ ಸೋದರಿ ಲಕ್ಷ್ಮಕ್ಕ ಹೆಬ್ಬಾಳ್ಕರ್ ಅವರು ಕೂಡ ಬಾಯಿ ತುಟಿ ಮಿಸಿಗಾಡ್ದಂಗೆ ಹೇಳಿದ್ರು. ಬಾಯಿ ಮುಚ್ಚದಂಗ ಬಹಳಷ್ಟು ಶಬ್ದಗಳನ್ನು ಬಳಸಿ ಸಮಾಜದ ಪರವಾಗಿ ಮಾತಾಡಿ, ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕ್ಷಣಕ್ಕನ ನಾವು ಇವರಿಗೆ ಮೀಸಲಾತಿಯನ್ನು ಕೊಡ್ತೇವೆ, 2A ಮೀಸಲಾತಿಯನ್ನಂತ ಹೇಳ್ಕೊಂಡು ಬಾಯಿ ಬಡಾಯಿ ಕೊಚ್ಕೊಂಡಂತ ಸಚಿವೆ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಈ ಸಮಾಜದ ಬಗ್ಗೆ ಏನಾದ್ರೂ ಗೌರವ ಆಧಾರ ಇದ್ರೆ, ಸಮಾಜದ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿದ್ದಾದ್ರೆ, ಮೊನ್ನೆ ಚುನಾವಣೆ ಒಳಗೆ, ಬೆಳಗಾವಿ ಚುನಾವಣೆ ಒಳಗೆ ಸೋತಿರ್ತಕ್ಕಂಥ ನಿದರ್ಶನ ಅವರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸಿಲ್ಲ ಅನ್ನುವಂಥದ್ದಾದ್ರೆ, ಮುಂಬರುವ ದಿನಗಳಲ್ಲಿ ಅವಳಿಗೆ ಕೂಡ ಈಗ ಅಧಿಕಾರದಲ್ಲಿರ್ತಕ್ಕಂಥ ಲಕ್ಷ್ಮಕ್ಕಗೂ ಕೂಡ ಬುದ್ಧಿ ಕಲಿಸುವಂತ ಸಮಾಜ ಗಟ್ಟಿಯಾಗಿದೆ ಅನ್ನುವಂಥದ್ದನ್ನ ನಾನು ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಅವರ ಲೋಕಸಭಾ ಚುನಾವಣೆ ಒಳಗೆ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿತ್ತು ಕಾಂಗ್ರೆಸ್ ಗೌರ್ಮೆಂಟು. ಅವತ್ತರ ಅದರೊಳಗಾಗಿ ನ್ಯಾಯ ಕೊಡಿಸ್ತೀನಿ ಈ ಸಮಾಜಕ್ಕೆ ಅಂತೇಳಿ ಅಧಿಕಾರಕ್ಕೆ ಬಂದವಳು ಇವತ್ತಿಗೂ ಸಮಾಜದ ಬಗ್ಗೆ ಎಲ್ಲಿ ಕೂಡ ಮಾತಾಡಿಲ್ಲ. ಒಂದು ಸಚಿವ ಸ್ಥಾನ ಕೊಟ್ಟು ಕಟ್ಟಿಗೆನ ಬಾಯಾಗ ಜೊಲ್ಲು ಸುರಿಸುವಂತ ನಮ್ಮ ಸಚಿವೆ ಆದಂತ ಲಕ್ಷ್ಮಕ್ಕನವರು ಸಮಾಜದ ಬಗ್ಗೆ ಕಿಂಚಿತ್ತು ಕಾಳಜಿ ಅನ್ನುವಂಥದ್ದಿದ್ರೆ ಮುಖ್ಯಮಂತ್ರಿ ಜೊತೆಯಾಗಿ ಕೆಲಸ ಮಾಡ್ತಕ್ಕಂಥ ಸೋದರಿ ಲಕ್ಷ್ಮಕ್ಕನವರು ಸಮಾಜದ ಬಗ್ಗೆ ನ್ಯಾಯ ಕೊಡಿಸುವಂತ ಚಿಂತನೆ ಒಳಗ ಅವ್ರು ಕೊಡದೇ ಇದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದ್ರೆ ಸಮಾಜದ ಒಳಿತಿಗಾಗಿ ಕೆಲಸ ಮಾಡುವಂತ ಶಾಸಕರಾಗಲಿಕ್ಕೆ ಮತ್ತು ಸಮಾಜದ ಮುಖಾಂತರ ಮತ್ತೊಂದು ಬಾರಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯವಾಗ್ತತಿ ಅನ್ನುವಂಥದ್ದನ್ನ ಈ ಮುಖಾಂತರ ಹೇಳಲಿಕ್ಕೆ ಬಯಸಿ, ಸಮಾಜ ಈ ರೀತಿ ನಾವು ಪ್ರಜ್ಞಾವಂತಿಗೆ ಬಂದಿದೆ ಇವತ್ತ. ಇಲ್ಲಿ ನೆರೆಯ ಬಾಂಗ್ಲಾದಲ್ಲಿ ನೋಡಿರೋ ಪರಿಸ್ಥಿತಿಯನ್ನು ನೋಡಿ ಪಶ್ಚಿಮ ಬಂಗಾಳದಾಗಿರ್ತಕ್ಕಂಥ ಮಮತಕ್ನು ಕೂಡ ಇವತ್ತು ನಮ್ಮ ಜೊತೆಗೆ ಬರ್ತಕ್ಕಂಥ ವಾತಾವರಣ ಕಾಣಕತ್ತೈತಿ. ಅನೇಕ ತಮ್ಮ ಜೊತೆಗಿದ್ದಂಥವ್ರು, ಇಂಡಿಯಾ ಮೈತ್ರಿಕೂಟ ಜೊತೆಗೆ ಇರ್ತಕ್ಕಂಥವ್ರು ಕಳಚುವಂತ ವಾತಾವರಣ ಕಾಣ್ತತಿ. ಅಂದ್ರೆ ಈ ಕೌರವರಂತೆ ವರ್ತಿಸ್ತಕ್ಕಂಥ ಸರ್ಕಾರದ ಧೋರಣೆಗಳನ್ನು ನೋಡಿ ಓಲೈಕೆ ರಾಜಕಾರಣವನ್ನು ಮಾಡ್ತಕ್ಕಂಥದ್ದಕ್ಕೆ ಬೇಸತ್ತು ಕಾಂಗ್ರೆಸ್ ತೊರೆದು ಇನ್ನು ಪ್ರತ್ಯೇಕ ಗುಂಪುಗಳಾಗಿ ರಚನೆ ಆಗ್ತಕ್ಕಂಥದ್ದನ್ನ ಈ ದೇಶದಲ್ಲಿ ನೋಡ್ತಾ ಇದ್ದೀವಿ. ಅಂದ್ರೆ ಇವರು ನಡ್ಕೊಳ್ಳೋ ರೀತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದು ಹೇಳಿ ಸಮಾಜ ಎಚ್ಚರಗೊಂಡು ಮತ್ತೊಂದು ಬಾರಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಮ್ಮ ಹೋರಾಟ ಹಕ್ಕುಗಳಿಗಾಗಿ ನಾವೆಲ್ಲರೂ ಜೊತೆಯಾಗಿ ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನ ಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ.
ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.